Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾಗಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ ಒಂದು ಅದ್ಭುತ ಟ್ಯಾಲೆಂಟ್, ಹಲವಾರು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿ ಗುರುತಿಸಿಕೊಂಡು, ಜೊತೆಗೆ ನಮ್ಮ ಸ್ಯಾಂಡಲ್ವುಡ್ನ ಹಲವಾರು ಹೀರೋಗಳ ಜೊತೆಗೆ ಕೂಡ ಆಕ್ಟ್ ಮಾಡಿ ಅಪ್ಪಣ್ಣ ಅಂದ್ರೆ ಇವರು ಅಂತ ಹೇಳ್ಬಿಟ್ಟು ಗುರುತಿಸಿಕೊಂಡಿದ್ದಾರೆ. ಅದರ ಜೊತೆಗೆ ಇವರ ಬಗ್ಗೆ ಹಲವಾರು ವಿಷಯಗಳಿದೆ. ಬಂದಿದ್ದು ಟೆಕ್ನಿಷಿಯನ್ ಆಗಿ, ಮೆಂಟರ್ ಆಗಿ, ಅದಾದ್ಮೇಲೆ comedy khiladigalu ಎಂಬ ದೊಡ್ಡ ವೇದಿಕೆ ಮೇಲೆ ಅಪ್ಪಣ್ಣ ಅಂತ ಹೇಳ್ಬಿಟ್ಟು ಅವರದ್ದೇ ಆದಂತಹ ಒಂದು ಓನ್ ಕಾಂಟೆಂಟ್ ಜೊತೆಗೆ ಆ ಬೇರೆ ಬೇರೆ ತರಹೇವಾರಿ ಗೆಟಪ್ಗಳನ್ನ ಹಾಕೊಂಡು ನಮ್ಮನ್ನೆಲ್ಲ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸಿ ಈಗ ಸಿನಿಮಾಗಳಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಜೊತೆಗೆ ಅವರದ್ದೇ ಆದ ಒಂದು ಹೀರೋ ಆಗಿ ಡೆಬ್ಯೂ ಮಾಡ್ತಾ ಇದ್ದಾರೆ. ಈ ಸಿನಿಮಾ ಹಿಟ್ ಆದ್ರೆ ಬ್ರೇಕ್ ಅಪ್ಪಣ್ಣಗೆ ಅಂತಾನೆ ಹೇಳ್ಬೋದು. ಸೊ ಮತ್ತ್ಯಾಕ್ ತಡ, ಬನ್ನಿ ಅವರನ್ನ ಮಾತಾಡ್ಸೋಣ. ಅಪ್ಪಣ್ಣ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮೇಡಮ್, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
ಸರ್, ನಿಮ್ಮನ್ನ ಸ್ಕ್ರೀನ್ ಅಲ್ಲಿ ನೋಡುವಾಗ ನೀವು ಬರೋದಿಕ್ ಕಾಯ್ತಾ ಇದ್ವಿ ನಾವು.
ಯಾಕೆ?
ರಿಯಲ್ ಆಗಿ ಹೇಳ್ಬೇಕಂದ್ರೆ ಅಷ್ಟು ನಗ್ಸ್ತಾ ಇದ್ರಿ ನಮ್ಗೆ. ಆ ಗೆಟಪ್ಗಳು, ಒಂದಿನ ಫಿಮೇಲ್ ಗೆಟಪ್ ಅಂದ್ರೆ ಇನ್ನೊಂದಿನ ಬೇರೆನೇ ಗೆಟಪ್. ಆ ಗೆಟಪ್ಗಳಲ್ಲೂ ನಗ್ಸೋದು, ಆ ನಗ್ಸೋದ್ರ ಜೊತೆಗೆ ಒಂದ್ ಮೆಸೇಜು.
ಇಲ್ಲ, ನಮ್ಗೆ ಅದೇ ಚಾಲೆಂಜ್ ಆಗಿತ್ತು. ಯಾಕಂದ್ರೆ ನಮಗೆ ನನಗೆ ಭಾಳ ಇಷ್ಟ ಯಾಕಾಯಿತು ಅಂದರೆ comedy khiladigalu ನಮಗೆ ದಿನ ಒಂದು ಪಾತ್ರಗಳನ್ನ ಮಾಡುವಂಥದ್ದು. ಈಗ ನಮ್ಗೆ ಧಾರಾವಾಹಿಗಳು ಏನು ಮಾಡಿದ್ರು ಅಂದ್ರೆ ಒಂದು ಪಾತ್ರ ಫಿಕ್ಸ್ ಮಾಡಿದ್ರೆ ನೀವು ವರ್ಷ ಅದು ಸೀರಿಯಲ್ ಮುಗಿಯೋ ತನಕನೂ ಒಂದೇ ಪಾತ್ರ ಮಾಡಬೇಕು, ಒಂದೇ ಕ್ಯಾರೆಕ್ಟರ್ನ ಹ್ಯಾಂಡಲ್ ಮಾಡಬೇಕು. ಬಟ್ comedy khiladigalu ಏನಾಗೋದು ಅಂದ್ರೆ ನಮ್ಗೆ ಪ್ರತಿ ವಾರ ಒಂದು ಟಾಸ್ಕ್ ಇರೋದು, ಒಂದು ಪ್ರತಿ ವಾರ ಒಂದು ವಿಶೇಷವಾದ ಪಾತ್ರದೊಂದಿಗೆ ಅದರದ್ದು ಆ್ಯಟಿಟ್ಯೂಡು, ಅದರದ್ದು ಕ್ಯಾರೆಕ್ಟರು, ಅದರದ್ದು ಡೈಲಾಗ್ ಸ್ಪೀಚ್ ಹೆಂಗಿರುತ್ತೆ ಅಂದ್ರೆ ನಾವು ಎಕ್ಸ್ಪೆಷಲಿ ನಾವು ಏನು ಟ್ರೈ ಮಾಡ್ತಿದ್ದೀವಿ ಅಂದ್ರೆ ಕರ್ನಾಟಕದಲ್ಲಿ ತುಂಬ ಹತ್ತು ಹಲವು ಕನ್ನಡ ತರ ಮಾತಾಡ್ತಾರೆ, ಕನ್ನಡವನ್ನು ಹತ್ತು ಹಲವು ಥರ ಮಾತಾಡ್ತಾರೆ. ಉತ್ತರ ಕರ್ನಾಟಕಕ್ಕೆ ಹೋದ್ರೆ ಬೇರೆ ಇದೆ, ಕರಾವಳಿಗೆ ಹೋದ್ರೆ ಬೇರೆ ಇದೆ, ಹಳೆ ಮೈಸೂರಿಗೆ ಹೋದ್ರೆ ಬೇರೆ ಇದೆ, ಮಲೆನಾಡಿಗೆ ಬಂದ್ರೆ ಹವ್ಯಕ ಕನ್ನಡ ಬೇರೆ ಇದೆ, ಮಲೆನಾಡು ಕನ್ನಡ ಬೇರೆ ಇದೆ, ನಿಮ್ಮ ಕುಂದಾಪುರಕ್ಕೆ ಬಂದ್ರೆ ಕುಂದಾಪುರ ಕನ್ನಡ ಇದೆ.
ಹೌದು
ಸೊ ಹಾಗಾಗಿ ಈ ಕನ್ನಡದ ಚಾಲೆಂಜ್ಗಳು ನಾವು ತಗೊಳ್ತಿದ್ವಿ. ಅಂದ್ರೆ ಬೇರೆ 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 ಥರದ ಕ್ಯಾರೆಕ್ಟರ್ಗಳಿಗೆ ಈ ಕನ್ನಡಗಳನ್ನ ಕಾಮಿಡಿಯಾಗಿ ಟ್ರೈ ಮಾಡ್ತಿದ್ವಿ. ಸೊ ಹಾಗಾಗಿ ಅದು ನಮ್ಮ ಕೈ ಹಿಡಿತಿತ್ತು. ವಿಶೇಷವಾಗಿ ನಾನು ನಮ್ಮ ಕಾಮಿಡಿ ಕಿಲಾಡಿಗಳಲ್ಲಿ ಎಲ್ಲಾ ಭಾಷೆಯಲ್ಲೂ ಟ್ರೈ ಮಾಡಿದ್ದೀನಿ. ಮಂಗಳೂರು, ಮಂಡ್ಯ, ಉತ್ತರ ಕರ್ನಾಟಕ.
ಹೌದು, ನೋಡಿದೀವಿ ಸರ್.
ಮತ್ತು ನಮಗದು ದತ್ತು ಯಾಕಂತಂದ್ರೆ ರಂಗಭೂಮಿ, ನೀನಾಸಂ ಅಂತ ಒಂದು ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡೋದ್ರಿಂದ ಸೊ ಹಾಗಾಗಿ ನಮಗದು ದತ್ತು.
ಓಕೆ,
ಅಂದ್ರೆ ನಮಗೆ ಅಲ್ಲಿ ಭಾಷೆಯನ್ನ ಹಿಡಿದು ಕೆಲಸ ಮಾಡಿಸೋ ಗುರುಗಳಿದ್ರು. ಈಗಿನ ಕಲಾವಿದರಿಗೆ ಆ ಭಾಷೆ ತಿದ್ದುವ ಪ್ರಕ್ರಿಯೆ ಇಲ್ಲ, ಅವ್ರು ಮಾತಾಡಿದ ಭಾಷೆ ಆಗಿದೆ.
ಹೌದು,
ಸೊ ಹಾಗಾಗಿ ನಮಗೆ ಅದೇ ಬಹಳ ಒಂದು ವಿಷಾದ ಆಗೋದು ಯಾವಾಗಲೂ, ಏನಪ್ಪಾ ಇದು ಅಂದ್ರೆ ತುಂಬಾ ಜನಕ್ಕೆ ಅಲ್ಪ ಪ್ರಾಣ, ಮಹಾಪ್ರಾಣ, ಹಕಾರ, ಅಕಾರ, ನಕಾರ.
ಕಾರ್ಯ.
ನನಗೆ ತುಂಬಾ ಸಮಸ್ಯೆ ಇತ್ತು ನಕಾರ. ನಮಗೆ ಉತ್ತರ ಕರ್ನಾಟಕದವ್ರಿಗೆ ಮನೆ ಮನೆ ಇದೆಲ್ಲ ಸ್ವಲ್ಪ ಸಮಸ್ಯೆ ಇದೆ ಆ ನಕಾರ ಹೇಳುವಾಗ.
ಹೌದು
ಅದನ್ನು ತುಂಬಾ ಜನ ನನ್ನ ಜೊತೆ ಇರೋ ವಿದ್ಯಾರ್ಥಿಗಳು ಮುಖದ ಮೇಲೆ ಹೊಡೆದಂಗೆ ಹೇಳೋರು. ಯಾಕೆ ಹೇಳೋರು ಅಂತಂದ್ರೆ ನಂಗೆ ಖುಷಿ ಪಡ್ತಿದ್ದೆ, ನನ್ಗೆ ಬೇಜಾರಾಗ್ತಿರ್ಲಿಲ್ಲ. Because ಯಾಕಂದ್ರೆ ತಿದ್ಕೋಬಹುದು ನೀವು. ನನಗೆ ಇಂಗ್ಲೀಷ್ ಫ್ಲೂಯೆಂಟ್ ಆಗಿ ಬರ್ತಿರ್ಲಿಲ್ಲ.
ನನಗೆ ಮುಂಚೆ ಬಂದಾಗ ನಾನು ಹೆಂಗಾರು ಮಾಡಿ ಇಂಗ್ಲೀಷ್ ಕಲಿಬೇಕಲ್ಲಪ್ಪ, ಏನು ಮಾಡಬೇಕು, ಇದು ಹೆಂಗೆ ಅಂತಂದಾಗ ನಾನು ಬೇರೆದವ್ರು ಮಾತಾಡೋದನ್ನ ಈ ನಮಗೆ ಎಫ್ ಮತ್ತು ಪಿ ಅಂದ್ರೆ ಫ ಪ ಇ, ಹಾ ಈ ಪ್ರೊನೌನ್ಸಿಯೇಷನ್ ನಂಗೆ ಸ್ವಲ್ಪ ಕಷ್ಟ ಆಗೋದು.
ಕರೆಕ್ಟ್.
ಇದು ಎಲ್ಲಿ ಎಫ್ ಹಚ್ಬೇಕು, ಎಲ್ಲಿ ಪ ಹಚ್ಬೇಕು, ಎಲ್ಲಿ ಪ ಹಚ್ಬೇಕು, ನಂಗೆ ಅದೇ ಗೊತ್ತಾಗ್ತಿರ್ಲಿಲ್ಲ. ಈಗ ಫ್ಲೋ ಅನ್ನೋಕ್ಕೆ ಎಫ್ ಅಲ್ಲಿ ಬರ್ಬೇಕು, ಇದು ಫ್ಲೋ ಅಂತ ಕರೆದ್ರೆ ಬೇರೆ ಅರ್ಥ ಬಂದ್ಬಿಡುತ್ತೆ.
ಹೌದು
ಸೊ ಹಾಗಾಗಿ ಕೆಲವು ಕಡೆ ಆ ಥರದ್ದೆಲ್ಲ ಬಂದಾಗ ಕಾನ್ಶಿಯಸ್ ಆಗಿ ತುಂಬಾ ಜನ ನನ್ನ ಜೊತೆ ಇರೋ ನಟ ನಟಿಯರೆಲ್ಲ ಇಂಗ್ಲೀಷಲ್ಲಿ ಮಾತಾಡ್ತಿದ್ದಾಗ ನಾನು ಕೂತ್ಕೊಂಡು ಅಬ್ಸರ್ವ್ ಮಾಡ್ತಿದ್ದೆ, ನಾನು ಕಲಿಬೇಕು, ಮಾತಾಡಬೇಕು ಅಂತ. ಬಟ್ ನನಗೆ ಅಷ್ಟು ಇವಾಗಲೂ ಫ್ಲೂಯೆಂಟಾಗಿ ಬರಲ್ಲ, ತಕ್ಕ ಮಟ್ಟಿಗೆ ಮಾತಾಡಬಹುದು, ಹೇಳಿದ್ದನ್ನು ಅರ್ಥೈಸ್ಕೊಳ್ಳೋಷ್ಟು ಶಕ್ತಿ ಇದೆ.
ಸರ್, ನೀವು ನೀನಾಸಂ ಅಂತ ಒಂದು ವರ್ಡ್ ಹೇಳಿದ್ರಿ. ನೀನಾಸಂ ಅನ್ನುವಂಥದ್ದು ಹಲವಾರು ನಿಮ್ಮಂತ ರಂಗಮಂದಿರದಿಂದ ರಂಗಭೂಮಿಯಿಂದ ಬಂದಿರೋರಿಗೆ ಎಮೋಷನ್ ಸರ್. ಈಗ ನೋಡಿ, ಅಶ್ವಥ್ ಸರ್ ನೀನಾಸಮಿಂದ ಬಂದಿದ್ದಾರೆ, ಸತೀಶ್ ನೀನಾಸಂ ಇದ್ದಾರೆ, ನಮ್ ದರ್ಶನ್ ಸರ್ ಕೂಡ ಅಲ್ಲೇ ಓದಿದವರು, ಹಲವಾರು ಆರ್ಟಿಸ್ಟ್ಗಳು.
ನೀನಾಸಂ, ಅಚ್ಯುತ್ ಕುಮಾರ್, ಹೌದು.
ಅಚ್ಯುತ್ ಸರ್, ನೀನಾಸಂ ಇಮೋಷನ್ ಹೇಗೆ ಹೇಳ್ತೀರಿ? ಆ ಡೇಸ್ಗಳು ಸರ್ ನೀನಾಸಂ ಕಲ್ತಿದ್ದು.
ನಿಜವಾಗ್ಲೂ ನನ್ನ ಲೈಫಲ್ಲಿ ಬೆಸ್ಟ್ ನೆನಪುಗಳಿದಾವೆ, ಮರೆಯಲಾಗದ ಅಳಿಸಲಾಗದ ನೆನಪುಗಳು, ನಾನು ಸತ್ರು ನನ್ನ ಜೊತೆಗೆ ಬರುವಂಥ ನೆನಪುಗಳಿದಾವೆ ಅಂದ್ರೆ ಅದು ನೀನಾಸಂ ಡೇಸ್ಗಳು. ನೀನಾಸಂ ಡೇಸ್ಗಳು ಯಾಕಂತಂದ್ರೆ ನನ್ನ ಬದುಕಲ್ಲಿ ಒಂದು ದೊಡ್ಡ ತಿರುವು ಕೊಟ್ಟಿದ್ದೆ ನೀನಾಸಂ ಸಂಸ್ಥೆ. ಮತ್ತು ನಮಗೆಲ್ಲ ಲಿಟ್ರೇಚರ್ ಓದೋಕ್ಕೆ, ಒಂದಿಷ್ಟು ಬದುಕಿನ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ, ಅಥವಾ ಈ ಸಮಾಜದೊಂದಿಗೆ ಹೇಗೆ ನಾವು ಒಗ್ಗೂಡಬೇಕು ಅಂತ ಏನಾದ್ರು ಕಲಿಸಿದೆ ಅಂದ್ರೆ ಅದು ನೀನಾಸಂ ಸಂಸ್ಥೆಗೆ ಆ ಕ್ರೆಡಿಟ್ ಹೋಗುತ್ತೆ. ಯಾಕಂದ್ರೆ ನಮ್ಮ ಗುರುಗಳು ಹಾಗಿದ್ರು ನೋಡಿ. ನಾನು ಬಯಲುಸೀಮೆ ಹುಡುಗ, ನಮ್ಮದು ಬಟಾ ಬಯಲ್ ಮೇಡಮ್. ಎಕ್ಕಡೆ ನೋಡ್ತೀರ ಆ ಕಡೆ ನಿಮಗೊಂದು ಹಿಂಗೆ ಕಾಣಿಸುತ್ತೆ, ನಿಮ್ ಕಣ್ಣಿನ ದೃಷ್ಟಿ ಹೋದಷ್ಟು ಬಯಲ್ ಕಾಣಿಸುತ್ತೆ.
ಹಸಿರು ಕಡಿಮೆ.
ಹಸಿರು ಕಡಿಮೆ, ಕರಿ ಮಣ್ಣು, ಕೆಂಪು ಮಣ್ಣು ನಮ್ಮಲ್ಲಿ.
ಹೌದು.
ಆಮೇಲೆ ಮುಳ್ಳುಗಳು, ಹಂದಿಗಳು, ಆಮೇಲೆ ನಾವು ಒಂದಿಷ್ಟು ಜಾಗದಲ್ಲಿ ಫುಲ್ಲು ರೈತಾಪಿ ಜನಗಳು ಜೋಳ ಬಿತ್ತನೆ ಮಾಡುವಂಥದ್ದು. ಹಿಂಗೆ ಒಂದು ದಿವಸ ನಾನು ಇಂಟರ್ವ್ಯೂಗೆ ಬಂದಿದ್ದೀನಿ, ಅಂದ್ರೆ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೆ ನಾನು, ಈ ಕೊರಿಯರ್ ಬಾಯ್ ಆಗಿ ಕೆಲಸ ಮಾಡ್ತಿದ್ದೆ. ಒಂದು ಪ್ರೊಫೆಷನಲ್ ಅಂತ ಒಂದು ಕೊರಿಯರ್ ಸಂಸ್ಥೆ ಇದೆ, ಆ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ಸೈಕಲ್ ಕೊಡೋರು ನಮಗೆ ಕೊರಿಯರ್ ತಲುಪ್ಸಕ್ಕೆ.
ಹೌದೌದು.
ಒಂದು ದಿವಸಕ್ಕೆ 200ರಿಂದ 250 ಮನೆಗೆ ನಾವು ಹೋಗಿ ಕೊರಿಯರ್ ಕೊಡ್ಲೇಬೇಕು ಮೇಡಮ್. ಅದು ಕೊಟ್ಟು ಸೈ ತೊಗೊಂಬರ್ಬೇಕು. ರಿಟರ್ನ್ ನಮಗೆ ಬೊಬ್ಬೆ ಬರೋದು ಕೆಳಗಡೆ, ಸೈಕಲ್ ಓಡಿಸಿ ಕೂತು ಕೂತು ಓಡಿಸಿ ಬೊಬ್ಬೆ ಬರೋದು. ಹಂಗಾಗಿ ನಮಗೆ ಆ ದುಡ್ಡನ್ನ ತಗೊಂಡು ಅಲ್ಲಿ ಕೊಡ್ತಿದ್ರಲ್ಲ 250-300 ರೂಪಾಯಿ, ಅದನ್ನ ಕಲೆಕ್ಟ್ ಮಾಡಿ ಅದರಲ್ಲಿ ಒಂದು 2000 ರೂಪಾಯಿ ದುಡ್ಡು ಆದ್ಮೇಲೆ ನೀನಾಸಂ ತೊಗೊಂಡೋಗಿದ್ದೆ. ಆ ನೀನಾಸಂಗೆ ಹೋದಾಗ ಜೋರು ಮಳೆ ಮೇಡಮ್, ಮಲೆನಾಡಲ್ಲಿ ಒಂದು ಮಳೆ ಹೊಡಿತಾ ಇತ್ತು. ಎತ್ತ ನೋಡಿದ್ರೆ ಕಾಡು, ದೊಡ್ಡ ಕಾಡು, ಮಳೆ, ಜೀರುಂಡೆ ಸೌವು, ತಂಪು, ಜೀರುಂಡೆ ಸೌವು ಚೀ ಚೀ ಅಂತ, ಅದು ಆಮೇಲೆ ತಂಪು.
ತಂಪು. ಗೊತ್ತು ಗೊತ್ತು, ಚೀ ಅಂತ ಇರುತ್ತೆ.
ಆಮೇಲೆ ಆ ಸಂಸ್ಥೆ ನನಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಲಿಟ್ರಲಿ ಒಂದು ನಾನು ಎಲ್ಲಿ ಬಂದಿದ್ದೀನಿ, ನಾನು ಏನು ಸಿನಿಮಾ ಗಿನ್ಮಾ ನೋಡ್ತಾ ಇದ್ದೀನ ಅಥವಾ ನಿಜ ಜೀವನದಲ್ಲಿ ಆಗ್ತಿದೆ ಅಂತ ನಾನು ಅಲ್ಲಿ ನಿಂತ್ಕೊಂಡು ನೀನಾಸಂ ಸಂಸ್ಥೆ ಒಳಗೆ. ಮತ್ತು ಪುಣ್ಯಕ್ಕೆ ನನಗೇನಂದ್ರೆ, ನನ್ನ ಅದೃಷ್ಟ ಏನಂದ್ರೆ ನೋಡಿ, ನಾನು ಅಲ್ಲಿ ನಾವು ಬರೋ ಟೈಮಲ್ಲಿ 2005-6 ಟೈಮಲ್ಲಿ ತುಂಬಾ ಜನ ಇಂಟರ್ವ್ಯೂ ಬರೋರು, 700-800, 1000 ಜನ ಬರೋರು ಇಂಟರ್ವ್ಯೂ. ಅದು ಸೆಲೆಕ್ಟ್ ಆಗೋದೇ ಕೇವಲ 14 ಜನ, ಓನ್ಲಿ 14. ಆಮೇಲೆ 4 ಜನ 5 ಜನ ಹುಡುಗಿರು ತಗೋತಿದ್ರು, 14 ಜನ ಹುಡುಗರು, ಒಂದು 5-6 ಜನ ಹುಡುಗಿರು ತಗೋದಿತ್ತು. ನನಗೆ ಕಾಂಪಿಟೇಷನ್ ಹೆಂಗಾಗಿತ್ತು ಅಂದ್ರೆ ಆ ವರ್ಷಕ್ಕೆ ಒಂದು ಹತ್ತತ್ರ 700-800 ಜನ ಬಂದ್ಬಿಟ್ಟಿದ್ದಾರೆ. ನಾನು ಹೆದರೋಗ್ಬಿಟ್ಟೆ ನನಗೆ ಅಂದ್ರೆ ಆಮೇಲೆ ಅವರೆಲ್ಲ ಹೆಂಗೆ ಆಕ್ಟಿಂಗ್ ಮಾಡ್ತಾ ಇದಾರೆ ಅಂದ್ರೆ ಒಂದೊಂದು ಕಂಬ, ಒಂದೊಂದು ಗೋಡೆ, ಒಂದೊಂದು ಮರದ ಮುಂದೆ ನಿಂತ್ಕೊಂಡು ಫುಲ್ ಅವರೇ ಪಾತ್ರದಲ್ಲಿ ಪರಕಾಯ ಪ್ರವೇಶ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನ್ ಡೈಲಾಗ್ ಹೇಳ್ತಿದ್ದಾರೆ, ಎತ್ತಿ ಎತ್ತಿ ಹಿಂಗೆ, ಆಮೇಲೆ ಧ್ವನಿ, ಆಮೇಲೆ ನಿನ್ನನು ನೋಡು ಹಿಂಗೆಲ್ಲ ಏನೇನೋ ಮಾಡ್ತಿದ್ದಾರೆ. ನಾನು ಎಲ್ಲಿ ಬಂದ್ಬಿಟ್ಟಿದ್ದೀನಪ್ಪ, ಇವರೆಲ್ಲ ಏನ್ ಮಾಡ್ತಿದ್ದಾರೆ. ಆಮೇಲೆ ಅವ್ರು ನೋಡೋದು ನನಗೆ ಹೆದರಿಕೆ ಆಗ್ತಿದೆ, ಅವ್ರು ಮಾಡೋದು ನೋಡಿದ್ರೆ ಹಿಂಗೆಲ್ಲ ಮಾಡ್ಬೇಕಾ ನಾವು ಆಕ್ಟಿಂಗು, ಯಪ್ಪ ನಾನು ಇದು ಯಾವತ್ತು ನನ್ನ ಲೈಫಲ್ಲೇ ನೋಡಿಲ್ಲಲ್ಲ ಅಂತ ನಾನು. ಅದಾದ ಮೇಲೆ ಏನಾಗುತ್ತೆ, ನಮ್ಮಲ್ಲಿ ವೈವಾ ಅಂತ ಒಂದು ಮಾಡ್ತಾರೆ ಮೇಡಮ್. ವೈವಾ ಅಲ್ಲ ಅದು, ಅಂದ್ರೆ ಒಂದು ಯೂನಿವರ್ಸಲ್ ಎಲ್ಲರೂ ಸೇರಿ ಒಂದು ಆಡಿಷನ್ ತರ ಮಾಡ್ತಾರೆ. ಫಸ್ಟ್ ಡೇ ಎಲ್ರಿಗೂ ಬಿಟ್ಬಿಡ್ತಾರೆ ಗುಂಪಲ್ಲಿ, ಅಲ್ಲೇ ಐಡೆಂಟಿಫೈ ಮಾಡ್ತಾರೆ. ಗುಂಪಲ್ಲಿ ಯಾವನು ತನ್ನನ್ನು ತಾನು ಗುರುತಿಸ್ಕೊಳ್ಳೋಕ್ಕೆ ಮತ್ತೆ ತನ್ನನ್ನು ತಾನು ತನ್ನ ಕ್ಯಾರೆಕ್ಟರ್ನ ಸ್ಟ್ಯಾಂಡ್ ಮಾಡಕ್ಕೆ ಹೋರಾಟ ಮಾಡ್ತಿದ್ದಾನೆ ಮತ್ತೆ ಅವ್ನ ಟ್ಯಾಲೆಂಟ್ ತೋರಿಸ್ತಿದ್ದಾನೆ ಅಂತ ಅಬ್ಸರ್ವ್ ಮಾಡ್ತಾರೆ. ಅಲ್ಲಿ ಒಂದಿಷ್ಟು ಜನ ಮಾಸ್ಟರ್ ನಮ್ಮ ಹೆಂಗಂದ್ರೆ ಲಿಟರ್ಲಿ ಒಂದು ಮಧ್ಯದಲ್ಲಿ ಒಂದು 50-60 ಜನನ ಹಾಕಿ ಸುತ್ತಮುತ್ತ ನೋಡ್ತಿರ್ತಾರೆ, ಒಂದು ಕಾನ್ಸೆಪ್ಟ್ ಕೊಟ್ಬಿಟ್ಟು. ಅದನ್ನ ಮಾಡುವಾಗ ನಾನು ಅವತ್ತು ನನಗೆ ಗೊತ್ತಿರುವಂಥದ್ದು ನಂದು ಏನಾಗಿತ್ತು, ಇಂಪ್ರಾಂಪ್ಟ್ ಜಾಸ್ತಿ ನನಗೆ, ಈ ಕ್ಷಣಕ್ಕೆ ಬರುವಂಥ ಕಾಮಿಡಿಯನ್ನ ಹೇಳಿ ನಗಿಸುವಂಥ ಜಾಸ್ತಿ ಇತ್ತು ನನಗೆ. ಅದನ್ನು ಟ್ರೈ ಮಾಡಿದಾಗ ಅದನ್ನು ಅಬ್ಸರ್ವ್ ಮಾಡಿದ್ರು ಅಲ್ಲಿದ್ದಂಥ ಮಾಸ್ಟರ್ಸ್ಗಳು. ಟ್ರೈ ಮಾಡಿ ನೋಡಿ ಅವ್ರು ಐಡೆಂಟಿಫೈ ಮಾಡಿ, ನನ್ನ ಅದೃಷ್ಟಕ್ಕೆ ನನಗೆ ಶಾಕ್ ಅವತ್ತು ಲಿಸ್ಟಲ್ಲೇ ಫಸ್ಟ್ ನನ್ನ ಹೆಸರಿದೆ. ಕಾರಣ ಏನಂದ್ರೆ ನಂದು ಅ ಅಲ್ಲವ, ಎ appanna ಅಂತ ಬರುತ್ತೆ. ಸೊ ಹಂಗಾಗಿ ಆ ಫಸ್ಟ್ ನನ್ನ ಹೆಸರು ಹಾಕ್ಬಿಟ್ಟಿದ್ರು. ನಾನು ನಂದು ಫೀಲಿಂಗ್ ಏನಂದ್ರೆ ನನಗೆ ಅದು ಗೊತ್ತಿಲ್ಲ, ಈ ಸೀರೀಸ್ ಪ್ರಕಾರ ಬರುತ್ತೆ, ನಾನು ಫಸ್ಟ್ ಸೆಲೆಕ್ಟ್ ಆಗ್ಬಿಟ್ಟಿದ್ದೀನಿ ನೀನಾಸಮ್ಮಲ್ಲಿ, ನಾನು ಹೆಂಗ್ ಕುಣ್ದಿದ್ದೀನಿ ಅಂದ್ರೆ ನಾನು ಮುಗೀತು ನನ್ನ ಲೈಫಲ್ಲಿ, ನಾನು ಏನೋ ಒಂದು ಆಗ್ತೀನಿ ಅಂತ ಕುಣಿದು ಖುಷಿ. ಆಮೇಲೆ ಆ ಖುಷಿನಲ್ಲಿ ಅವ್ರು ಎಲ್ಲರ ಮುಂದೆ ವ್ಯಕ್ತಪಡ್ಸಕ್ಕೆ ಯಾಕೆ ಆಗ್ತಿಲ್ಲ ಅಂದ್ರೆ ಅವ್ರು ಯಾರು ನನಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಒಬ್ಬನೇ ಓಡೋಗಿದ್ದೀನಿ ಮೇಡಮ್ ಕಾಡಲ್ಲಿ ಒಳಗಡೆ ಹೋಗಿ ಒಬ್ಬನೇ ಅರ್ಚಿ ಒಂದಿಷ್ಟು ಮರ ಗಿಡಗಳೆಲ್ಲ ತೂರಿ ಭಾಳ ಇದನ್ನ ಖುಷಿ ಪಟ್ಟು ಸೆಲೆಕ್ಟ್ ಆಗಿ, ಅದಾದ್ಮೇಲೆ ನನ್ನ ತಾಯಿಗೂ ಹೇಳಿಲ್ಲ ನಾನು ಹಿಂಗೆ ಹೋಗ್ತಿದ್ದೆ, ನನಗೆ ಸ್ವಲ್ಪ ದುಡ್ಡು ಬೇಕಾಗಿದೆ ಅಮ್ಮ ಅಂತಂದ್ರೆ, ನನ್ನ ಅಮ್ಮ ಅವಾಗ ಒಂದು ಲೈಫ್ I soap ಬರುತ್ತೆ ಮೇಡಮ್, ದಪ್ಪದು, ಇಷ್ಟು ದಪ್ಪದು ಆಯ್ತಾ, ಅದೊಂದು ಸೋಪ್ ಕೊಟ್ಟಿದ್ರು. ಒಂದು ಬಟ್ಟೆ ತೊಳ್ಕೊಕ್ ಒಂದು ಸೋಪು ನನಗೆ 250 ರೂಪಾಯಿ ಕೊಟ್ಟಿದ್ರು. ಇದು ನನ್ನ ವರ್ಷದ ಖರ್ಚಿದು. ಆ ಸೋಪ್ ಒಂದು ವರ್ಷ ಯೂಸ್ ಮಾಡಿದ್ದೀನಿ ಮೇಡಮ್. ಸ್ನಾನನ ಮಾಡ್ತಿರ್ಲಿಲ್ಲ ನಾನು, ಮುಖಕ್ಕೆ ಅಷ್ಟೇ ಹಚ್ಚೋದು, ಹಿಂಗೆ ಹಚ್ಚಿ ಹಿಂಗೆ ಮಾಡಿ ಮಾಡಿ ಇಟ್ಟು ಮತ್ತೆ ಹೋಗ್ಬಿಡೋದು ಅಷ್ಟೇ. ಅವಾಗ ನಮ್ಮ ಹತ್ರ ದುಡ್ಡು ಇರ್ತಿರ್ಲಿಲ್ಲ, ಯಾಕಂದ್ರೆ ಎಕ್ಸಾಮ್ ಫೀಸ್ ಕಟ್ಟಕ್ಕೆ 300 ರೂಪಾಯಿ ಇರಲಿಲ್ಲ ನಾನು ನೀನಾಸಮ್ದು ಫೈನಲ್ ಎಕ್ಸಾಮ್ ಬಂದಾಗ. ಸೊ ಹಾಗಾಗಿ ನಮಗೆ ಆ ಬಡತನ, ಆ ಕಷ್ಟ ನಮಗೆಲ್ಲ ಪಾಠ ಕಲಿಸಿದ್. ಇವತ್ತು ನಾವೇನಾದ್ರು ಬಂದು ನಿಂತಿದ್ದೀವಿ ಅಂದ್ರೆ ಆದ ಕಾರಣ ಮೇಡಮ್. ತುಂಬಾ ಜನಕ್ಕೆ ಅದು ಗೊತ್ತಾಗಲ್ಲ ಅಂತ ಆ ಒಂದು ದಾರಿ ಇತ್ತಲ್ಲ, ಮತ್ತೆ ಆ ಹಸಿವಿನಲ್ಲಿ ನಮ್ಗೆ ನೆಮ್ಮದಿ ಇತ್ತು ಮೇಡಮ್.
ಸಂತೋಷವಾಗಿದ್ದೆವು ನಾವು. ಎಷ್ಟು ಖುಷಿಯಾಗಿದೆ ಅಂದ್ರೆ ನಾನು ನನ್ನ ಲೈಫಲ್ಲಿ ನನ್ನಷ್ಟು ಖುಷಿಯಾಗಿ ಯಾರಿಲ್ಲ ಅಂತ ನಾವು ಫೀಲ್ ಮಾಡೋ ನಾವು. ಆಮೇಲೆ ನಮಗೆ ಆ ನೀನಾಸಮ್ಮನ ಊಟ, ನಾವು ತುಂಬಾ ಜನ ಅಂತಾರೆ ಇವಾಗ್ಲೂ, ಯಪ್ಪಾ ಏನ್ ಸಪ್ಪೆ ಊಟ ಅದು ಅಂತ ಹೇಳಿ. ಬಟ್ ನಮಗೆ ಆ ಕ್ಷಣಕ್ಕೆ ಅದು ಅಮೃತ, ಅಷ್ಟು ನಮ್ಗೆ ಖುಷಿಯಾಗಿದೆ. ನಾವು ಖುಷಿನ ನಮ್ಮಲ್ಲೇ ನಮ್ಮ ಮನೇಲಿ ನೋಡಿ ಮೇಡಮ್, ನಮ್ದು ಅಮ್ಮ, ನಾವು ತುಂಬಾ ಬಡತನಲ್ಲಿ ಇರೋದ್ರಿಂದ ನಮಗೆ ರೊಟ್ಟಿ ಬಿಟ್ಟರೆ ಬೇರೆ ಅನ್ನ ನೋಡ್ತಿರ್ಲಿಲ್ಲ ನಾವು. ನೀನಾಸಂ ಬಂದಾಗ ಅನ್ನ ಕೊಡೋರು ನಮಗೆ 3 ಹೊತ್ತು, ನಮಗೆ ಖುಷಿ ಆಗ್ಬಿಡೋದು.
ಎಷ್ಟು ಖುಷಿಯಾಗಿರುತ್ತೆ.
ಇಡ್ಲಿ ಕೊಡೋರು, ದೋಸೆ ಕೊಡೋರು. ನಮ್ಮ ಮನೇಲಿ ಒಂದೇ ತಿಂಡಿ ಮೇಡಮ್, ರೊಟ್ಟಿ ಸಾರು, ರೊಟ್ಟಿ ಸಾರು 3 ಹೊತ್ತು ಅದೇ. ಮತ್ತು ರೊಟ್ಟಿ ಉಳಿದ್ರೆ ಅದು ನಮ್ಮಮ್ಮ ಪುಡಿ ಮಾಡಿ ಮಜ್ಜಿಗೆಗೆ ಹಾಕಿ ನೆನ್ಸಿಟ್ಬಿಡೋಳು. ಅದನ್ನ ಮಾರೋ ದಿವಸ ಮತ್ತೆ ಅದಕ್ಕೊಂದು ಸ್ವಲ್ಪ ಹಸಿ ಮೆಣಸು ಹಾಕಿ ತಿನ್ನೋದು. ಅಷ್ಟು ಬಿಟ್ಟರೆ ಮತ್ತೆ ಇನ್ನೇನು ಇರ್ತಿರ್ಲಿಲ್ಲ. ನೀನಾಸಂ ಬಂದಾಗ ಏನಾಗೋದು ನಮಗೆ ಇಡ್ಲಿ, ದೋಸೆ, ಚಿತ್ರಾನ್ನ. ಅಂದ್ರೆ ನಿಮಗೆ ಯಾಕದಷ್ಟು ನಮಗೆ ಈಗ ನೋಡಿ, ಈಗ ನಮಗೆ ನನ್ನ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡಿದೆ ಅಂತಂದ್ರು ತಿನ್ಬೇಕು ಅಂತಂದ್ರೆ ತಿನ್ನಕ್ ಸಮಯ ಇಲ್ಲ, ಮತ್ತೆ ಅದ್ ನಮ್ಗೆ ಬೇಡ ಅನ್ಸುತ್ತೆ, ಯಾಕಂದ್ರೆ ಸಾಕಪ್ಪ ಜಾಸ್ತಿ ತಿನ್ನದಪ್ಪ.
ಹೌದು,
ಅವಾಗ ಅದೆಲ್ಲ ಯಾವ್ದು ಇರ್ಲಿಲ್ಲ ನಮ್ಗೆ. ಅವಾಗ ಆ ಕೊಟ್ಟಿದ್ದು ಒಂದು ಚಿತ್ರಾನ್ನನೇ ಒಂದು ಇಡ್ಲಿ ಅಮೃತ ಅನ್ಸ್ಬಿಡೋದು, ಅಯ್ಯೋ ಎಷ್ಟು ಅಂತ. ಆ ನಮ್ಗೆ ನನಗೆ ಎಷ್ಟೋ ಸತಿ ಅನ್ಸುತ್ತೆ, ಇಷ್ಟೆಲ್ಲ ಆದ್ಮೇಲೂ ಕೂಡ ನಮ್ಗೆ ಮತ್ತೆ ವಾಪಸ್ ಅಲ್ಲಿಗೆ ಹೋಗ್ಬೇಕು ಅನ್ಸುತ್ತೆ. ನಿಮಗೂ ಎಷ್ಟೋ ಸತಿ ಅನ್ಸುತ್ತೆ ನಿಮಗೆ ಬಾಲ್ಯನೇ ಚೆನ್ನಾಗಿತ್ತು ಅಂತ.
ನಿಜ
ಎಷ್ಟೋ ಸತಿ ತುಂಬಾ ಜನ ವಾಪಸ್ ಬಾಲ್ಯಕ್ಕೆ ಹೋಗ್ಬೇಕು, ಬಾಲ್ಯಕ್ಕೆ ಹೋಗ್ಬೇಕು, ಬಾಲ್ಯದ ನೆನಪುಗಳನ್ನ ಮತ್ತೆ ಮರುಕಳಿಸ್ಬೇಕು ಅಂತ ಅಂತೀವಿ. ನಮ್ಗೆ ಗೊತ್ತಿಲ್ಲ, ಮುಂದೊಂದು ದಿವಸ ನಾವು ಮತ್ತೆ ಮುದುಕರಾದ್ಮೇಲೆ ಈ ಈ ಜೀವನ ಬೇಕನ್ಸ್ಬಹುದೇನೋ ನಮಗೆ.
ನಿಜ ಸರ್, ಡೆಫಿನೆಟ್ ಆಗಿ.
ಹಂಗೆ ಅದು ಕಾಲ ಕಳೆದ ಹಾಗೆ ಮತ್ತೆ ವಾಪಸ್ ಮರುಕಳಿಸಿ ನಮ್ಮ ಹಿಂದಿನ ಜೀವನಕ್ಕೆ ಹೋಗ್ಬೇಕು ಅಂತ ತುಂಬಾ ಸರಿ ಅನಿಸುತ್ತಂತೆ. ಹಾಗಾಗಿ ನನ್ಗೂ ಹಾಗೆ ಅನ್ಸುತ್ತೆ.
ಸೋ ಸ್ವೀಟ್ ಸರ್, ಎಂಥ ಬ್ರಿಲಿಯಂಟ್ ಮೆಮೊರೀಸ್, ಸೀರಿಯಸ್ಲಿ ಚೆರಿಶ್ ಮಾಡಬೇಕು. ಅಂದ್ರೆ ನಿಮ್ಮನ್ನ ಆ ಪಾತ್ರಗಳಲ್ಲಿ ನೋಡಿದಾಗ ಇವುಗಳೆಲ್ಲ ನಮಗೆ ಗೊತ್ತಾಗಲ್ಲ. ಯಾಕಂದ್ರೆ ಆಸ್ ನೀವು ಹೇಳ್ದಂಗೆ ಪರಕಾಯ ಪ್ರವೇಶ ಅಂತಿದ್ರಲ್ಲ, ಎಲ್ಲಾ ಭಾಷೆನೂ ನೀವು ಆಡ್ತಿದ್ರಿ. ನೀವ್ ಅಂದ್ರೆ ಗೊತ್ತಾ, ಮುದುಕಿ ತರ ಎಲ್ಲ ಮಾತಾಡ್ತಿದ್ರು, ನೀವ್ ಆ ಪಾತ್ರ ಮಾಡಿದೀರಾ.
ಹೌದು ಹೌದು, ಅತ್ತೆಯರು, ಹಾ ಅತ್ತೆ,
5 ಸೊಸೆ ಅಂದ್ರು, ಸೊಸೆ ಅತ್ತೆ ಅತ್ತೆ ಅತ್ತೆ, ಆ ಪಾತ್ರದಲ್ಲಿ ನಾನು ಅದನ್ನ ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದೀನಿ.
ಹೌದು ಹೌದು ಹೌದು
ಅದ್ರಲ್ಲಿ ನೀವು ಕೂಡ ಪರಕಾಯ ಪ್ರವೇಶನೇ.
ಮಾಡಿದೆ, ಹೌದು
ಎಲ್ಲಾ ಪಾತ್ರಗಳನ್ನು ನೀವು ಅಷ್ಟೇ ಸಲೀಸಾಗಿ ಮಾಡ್ತೀರಾ. ಎಲ್ಲ ನೀವು ಹೇಳ್ದಂಗೆ ನೀನಾಸಂನಿಂದ ನೀವು ಕಲ್ತಂತ ಒಂದು ರಂಗ.
ಬಂದ ನಿಜ. ರಂಗಭೂಮಿ ಅಂದ್ರೆ ನೀನಾಸಂ ಸಂಸ್ಥೆ ಒಂದು ನೆಪ ಆಯ್ತು ಅದಕ್ಕೆ, ಬಟ್ ಮೂಲ ರಂಗಭೂಮಿ ಮೇಡಮ್. ಒಂದು ರಂಗಭೂಮಿಯ ಬೇಸ್ ಇದೆಯಲ್ಲ, ಅಂದ್ರೆ ನಾನು ಅದಕ್ಕಿಂತ ಮುಂಚೆ ಬೀದಿ ನಾಟಕದಲ್ಲಿ ಕೆಲಸ ಮಾಡಿದ್ದೀನಿ, ವೃತ್ತಿ ರಂಗಭೂಮಿಯಲ್ಲಿ ಟಿಕೆಟ್ ಹರಿದಿದ್ದೀನಿ, ಕಸ ಗುಡಿಸಿದ್ದೀನಿ, ಅನೌನ್ಸರ್ ಕೆಲಸ, ನಾಟಕ ನೋಡಿ ಅಂತ ಅನೌನ್ಸ್ಮೆಂಟ್, ಅದೇ ನಾಟಕ ನೋಡದೆ ಮರಿದಿರಿ ಮರೆತು ನಿರಾಶರಾಗದಿರಿ, ಭಾರೀ ಭರ್ಜರಿಂದ ಮುನ್ನುಗ್ಗುತ್ತಿರುವ ನಾಟಕ ಕುರುಬನ ಕೊಡ್ಡಿ ನೋಡದಿರಿ ಮರಿದಿರಿ ಮರೆತು ನಿರಾಶರಾಗದಿರಿ, ಸಂಜೆ 3 ಗಂಟೆಗೆ 4 ಗಂಟೆಗೆ 2 ಪ್ರದರ್ಶನ ಇರ್ತದೆ ಅಂತ ಹಿಂಗೆಲ್ಲ ಅನೌನ್ಸ್ಮೆಂಟಿಗೆ ಹೋಗ್ತಿದ್ದೆ ನಾನು.
ಹೇಗ್ ಸರ್, ಹೇಗ್ ಅನೌನ್ಸ್ ಮಾಡ್ತೀರಾ? ಸೋ ಸ್ವೀಟ್.
ಸೊ ಅದಕ್ಕೆ ಅದರದ್ದೇ ಅದೊಂದು ವಾಯ್ಸ್ ಇತ್ತು ನೋಡಿ. ಅದನ್ನು ನಾನು ಈಗ ನೋಡಿ ನಾರ್ಮಲ್ ಮಾತಾಡ್ದಂಗೆ ಮಾತಾಡ್ತಿರ್ಲಿಲ್ಲ ನಾವು.
ನಿಜ.
ನಾಟಕ ನೋಡಿದ್ರಿ ಮರಿದಿರಿ ಮರೆತು ನಿರಾಶರಾಗದಿರಿ, ಭಾರೀ ಭರ್ಜರಿಯಿಂದ ಮುನ್ನುಗ್ಗುತ್ತಿರುವ ನಾಟಕ ಅಂತ ಹಿಂಗೆಲ್ಲ ಹೇಳ್ಬೇಕಾಗಿತ್ತು. ಇದು ಆ ಊರಿನ ಅಟೆನ್ಷನ್ ಧ್ವನಿ ಅಂತ ಆ ಥರ ಮಾಡೋರು ಅವಾಗ.
ಇವಾಗ ಯಾರು ಮಾಡ್ತಿಲ್ಲ.
ಈಗಿಲ್ಲ ಮೇಡಮ್, ಅನೌನ್ಸ್ಮೆಂಟೇ ಹೋಯ್ತು ಇವಾಗ, ಎಲ್ಲ ರೆಕಾರ್ಡೆಡ್ ಬಂದಿದೆ, ಚಿಪ್ ಹಾಕ್ಬಿಡ್ತಾರೆ ಎಲ್ಲ ಹೋಗ್ಬಿಟ್ಟು ಅದೆಲ್ಲ ಕೇಳ್ಕೊಂಡು ತನ್ನ ಪಾಡಿಗೆ ಹೊಯ್ಕೊಳ್ತಿರುತ್ತೆ, ಎಲ್ಲರೂ ಕೇಳ್ತಿರ್ತಾರೆ. ಬಟ್ ಏನಾಗೋದು ನೋಡಿ, ಈ ಟೆಕ್ನಾಲಜಿ ಅನ್ನೋದು ಮನುಷ್ಯನಿಗೆ ಒಳ್ಳೇದು ಮಾಡಕ್ ಬಂದಿದೆ, ಕೆಡಕ್ ಮಾಡಕ್ ಬಂದಿದೆ, ನಂಗೆ ಈ ಕ್ಷಣಕ್ಕೂ ಗೊತ್ತಾಗ್ತಿಲ್ಲ ಮೇಡಮ್. ನೋಡಿ, ಅವತ್ತು ಅನೌನ್ಸರ್ ಇದ್ನಲ್ಲ ಒಬ್ಬನ, ಅವ್ನ ಕೆಲಸ ಕಿತ್ಕೊಂಡ್ರು.
ಒಬ್ಬ ಆಟೋ ಓಡಿಸೋನಿದ್ದ, ಅವ್ನ ಕೆಲಸ ಕಿತ್ಕೊಂಡ್ರು. ಅದಕ್ಕೆ ಕಟೌಟ್ ಕಟ್ಟಿ ಬ್ಯಾನರ್ ಬರೆಯೋನ್ ಒಬ್ನಿದ್ದ, ಅವ್ನ ಕೆಲಸ ಕಿತ್ಕೊಂಡ್ರು. 3 ಜನ ಕೆಲಸ ಹೋಯ್ತು ಅಲ್ಲಿ. ಚಿಪ್ ಬಂತು, ಚಿಪ್ ಹಾಕ್ತಾನೆ, ಒಬ್ಬನೇ ಹೋಗ್ತಾನೆ ಇವಾಗ ಆಟೋದ ತಗೊಂಡು, ಅವನೊಬ್ಬನು ಬದುಕ್ತಾನೆ. ಅದ್ರ ಹಿಂದ್ಗಡೆ ಇದ್ದ ಇಬ್ರು ಕೆಲಸ ಹೋಯ್ತಾ. ಹಿಂಗೆ ತುಂಬಾ ಕಡೆ ತುಂಬಾ ಜನರ ಕೆಲಸಗಳನ್ನ ಕಿತ್ಕೊಂಡು ಟೆಕ್ನಾಲಜಿ ಏನ್ ಮಾಡ್ಬಿಟ್ಟಿದೆ, ನಮ್ಗೆ ಸುಲಭ ಮಾಡಿದೆ. ಸುಲಭ ಮಾಡ್ತಾ ಮಾಡ್ತಾ ಮನುಷ್ಯ ದಪ್ಪ ಆಗ್ತಿದ್ದಾನೆ ಹೊರತು ಅವನ ಹೆಲ್ತ್, ಆರೋಗ್ಯ ಕಾಪಾಡ್ಕೊಳಕ್ ಹೋಗ್ತಾ ಇಲ್ಲ. ಹಾಗಾಗಿ ನಮಗೆ ಭಯ ಆಗ್ತಿರೋದು ಅದನ್ನೇ. ನಾವು ಮನೇಲಿ ಪಾತ್ರೆ ತೊಳೆಯೋ ಮಷಿನ್ ತಗೊಂಬನ್ನಿ ಅಂತಂದ್ರೆ ನನಗೆ ಎಷ್ಟು ಕೋಪ ಬಂತು ಅಂತಂದ್ರೆ, ಪಾತ್ರೆ ತೊಳೆಯೋ ಮಷಿನ್ ಒಂದು ತಂದು ಕೊಟ್ಟು ಬಿಟ್ಟಿವಿ ಅಂದ್ರೆ ಇನ್ನೆಲ್ಲ ಇದೆ ಮೇಡಮ್, ಮುಗಿದು ಹೋಗ್ತೀನಿ. ಅದೊಂದು ತಂದು ಬಿಟ್ರೆ ಇನ್ ಏನ್ ಮಾಡ್ತಾರೆ ಇವರು ಮುಂದೆ ಜೀವನದಲ್ಲಿ, ಹೆಂಗ್ ಏನ್ ಅದು ಏನ್ ಇವ್ರ ಮುಂದೆ ಉದ್ದೇಶ ಏನು ಅಂತ. ತಿನ್ನೋದು ಮಲಗೋದೇ ಆದ್ರೆ ನಾಳೆ ಎಷ್ಟು ಎಲ್ಲ ನಮ್ಮ ಹಾಸ್ಪಿಟ್ಲ್ಗಳಿಗೆ ಮನುಷ್ಯ ಬರಲ್ಲ, ಬೆಡ್ಡೆ ಬರ್ತಾವೆ ಹಿಂಗೆ. ಅವು ಏನಾಗ್ತಿರ್ತೈತೆ, ಮನೆ ಮನೆಯಿಂದ ಬೆಡ್ಡೆ ಮಾತಾಡ್ತಿರ್ತಾವೆ, ಬಂದ್ ಬಂದ್ ಪಕ್ಕ ಪಕ್ಕದಲ್ಲಿ ಕೂತ್ಕೊಂಡು ಹಿಂಗ್ ಯಾಕಂದ್ರೆ ದಪ್ಪ ಆಗ್ಬಿಟ್ಟಿರ್ತಾರೆ, ಎದ್ದೇಳಕ್ಕಾಗಲ್ಲ ಅವ್ರಿಗೆ. ನನಗೆ ಮುಂದೊಂದು ದಿವಸ ಹಂಗೆ ಆಗ್ತಿದೇನೋ ಅನಿಸ್ತಿದೆ. ನಾನು ಅದಕ್ಕೆ ಸೀರಿಯಸ್ ಆಗಿ ನಾನು ನನ್ನ ಹೆಲ್ತ್ ಕಾನ್ಶಿಯಸ್ ಆಗಿ ನಾನು 90 kg ಇದ್ದವನು 70 kg ಆಗಿರೋದು. ಈ ಹಿಂದೆ ನಾನು ಪೈಲಾನ್ ಸಿನಿಮಾ ಮಾಡೋ ನೋಡೋದು ನಾನು ತುಂಬ ದಪ್ಪ ಇದ್ದೆ. ನಾನು 90 kg weight ಇತ್ತು ನಂದು.
ಹೌದು, ದಪ್ಪ ಇದ್ರಿ.
ಸೊ 20 kg cut down ಮಾಡೋಕ್ಕೆ ನಾನು ಡೈಲಿ 10 ಕಿಲೋಮೀಟರ್ ಓಡ್ತಿದ್ದೆ, ಜಾಗ್ ಮಾಡ್ತಿದ್ದೆ, ಜಿಮ್ ಮಾಡ್ತಿದ್ದೆ, ಆಮೇಲೆ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತಿದ್ದೆ, ಆಮೇಲೆ ಸ್ಟೀಮ್ ತೊಗೋತಿದ್ದೆ. ಇವೆಲ್ಲ ಸೇರಿ ಮಾಡಿ ಆದ್ಮೇಲೆ 20 kg ಬರ್ನ ಒಂದೂವರೆ ವರ್ಷ ತೊಗೊಂಡಿದ್ದೀನಿ ನಾನು. ಬಟ್ ನ್ಯಾಚುರಲ್ ಹಾಗೆ. ತುಂಬ ಜನ ಇದೇನೇನೋ ಹರ್ಬಲ್ ಲೈಫ್ ತಗೋತಾರೆ ಅಥವಾ ಅದೆಲ್ಲ ತಗೋಬಾರ್ದು, it's most danger ಅದೆಲ್ಲ. ಅಂದ್ರೆ ಆ ಥರದ್ದು ತೊಗೊಂಡ್ರಿಂದ ಏನಾಗುತ್ತೆ, ಅದಕ್ಕೆ ಮೇಡಮ್, ಸುಖದಿಂದ ಬಂದ ದೇಹ ಸುಖದಿಂದ ಹೋಗಲ್ಲ, ಕಷ್ಟದಿಂದನೇ ಹೋಗೋದು. ಹಾಗಾಗಿ ತುಂಬಾ ಜನ ಸುಖದಿಂದ ಬಂದಿರೋದು ಮನೆಯಲ್ಲಿ ಡಯಟ್ ಮಾಡಿದ್ರೆ ಬ್ಲ್ಯಾಕ್ ಕಾಫಿ ಕುಡಿದ್ರೆ ಹೋಗುತ್ತೆ, ಬಿಸಿನೀರು ಕುಡಿದ್ರೆ ಹೋಗುತ್ತೆ, ಗ್ರೀನ್ ಟೀ ಕುಡಿದ್ರು ಸತ್ರು ಹೋಗಲ್ಲ, ಮೋಷನ್ ಹೋಗುತ್ತೆ ಅಷ್ಟೇ. <laughs> ಹೌದು, ಖಂಡಿತ ನಿಜವಾಗ್ಲೂ ಮೇಡಮ್.
ಕಷ್ಟ ಪಡ್ಬೇಕು, ಬೆವರು ಹರಿಸ್ಬೇಕು.
ನಿಮ್ಮ ಸ್ವೆಟ್ ಯಾವಾಗ ಮನುಷ್ಯ ಎಷ್ಟಾಗ್ತಾನೆ ಅವಾಗಲೇ ಫ್ಯಾಟ್ ಬರ್ನ್ ಆಗುತ್ತೆ. ತುಂಬಾ ಜನ ನನ್ನ ಹತ್ರ ಕೇಳ್ತಾರೆ, ನೀವು ಸಣ್ಣ ನನಗೂ ಐಡಿಯಾ ಕೊಡು ಅಂತಾರೆ. ಸಣ್ಣ ಆಗೋದು ಐಡಿಯಾ ಕೊಡೋದಲ್ಲ, ಅದು ಚೆನ್ನಾಗಿ ಓಡ್ಬೇಕು ಅಷ್ಟೇ, ನಡಿಬೇಕು, ಚೆನ್ನಾಗಿ ಎಕ್ಸರ್ಸೈಸ್ ಮಾಡ್ಬೇಕು ಸರ್, ದೇಹವನ್ನು ದಣಿಸ್ಬೇಕಷ್ಟೇ.